ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ನಿಮ್ಗೆ ತೋರಿಸ್ತಾ ಇರೋ ಇಮೇಜ್ ಈ ರೀತಿ ಈಗಿನ ಟ್ರೆಂಡ್ ಅಲ್ಲಿ ವಿ ನೆಕ್ ಶೇಪ್ ಬಂದಿರತ್ತೆ, ಹಾಗೇನೆ ಬೆಲ್ಟ್ ಪಟ್ಟಿ ಕೂಡ ಬಂದಿರತ್ತೆ. ಈ ರೀತಿ ಬ್ಲೌಸ್ ನ ನಾವು ಯಾವ ರೀತಿ ಕಟ್ ಮಾಡಬೇಕು? ಫ್ರಂಟ್ ವಿ ನೆಕ್ ಬರುತ್ತೆ, ಬ್ಯಾಕ್ ಕೂಡ ವಿ ನೆಕ್ ನೇ ನಾನು ತಗೊಂಡಿದ್ದೀನಿ. ಡಿಸೈನ್ ಈ ರೀತಿಯಾಗಿ ಬೇಕು ಅಂತ ಹೇಳಿದ್ದಾರೆ, ಹಾಗೇನೆ ಬೆಲ್ಟ್ ಪಟ್ಟಿ ಈ ರೀತಿಯಾಗಿ ಬರಬೇಕು ಅಂತ ಹೇಳಿದ್ದಾರೆ. ಸ್ವಲ್ಪ ಈಗ ನಾನು ಏನ್ ತೋರಿಸಿದ್ದೀನಿ ಅದರಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ, ಅಷ್ಟು ವಿ ಬರಲ್ಲ, ಸ್ವಲ್ಪ ವಿ ತರ ತಗೊಂಡು ಯಾವ ರೀತಿ ನಾವು ತುಂಬಾನೇ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಬೋದು ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನು ಇವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡೋದನ್ನ ಮರಿಬೇಡಿ. ಅಲ್ಲದೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋದು ನಿಮ್ಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಈಗ ನಾವು ಕಟ್ ಮಾಡ್ಬೇಕಾಗಿರೋ ಮೆಜರ್ಮೆಂಟ್ ನ ನೋಡೋಣ. ಈಗ ನೋಡಿ, ನಾನು ಇಲ್ಲಿ ಮೆಜರ್ಮೆಂಟ್ ನ ಹಾಕಿದ್ದೀನಿ. ಈ ರೀತಿ ಮೆಜರ್ಮೆಂಟ್ ನ ತಗೋಬೇಕಾಗತ್ತೆ. ಅಲ್ಲದೆ ನಾನೀಗ ಫ್ರಂಟ್ ನ ಒಂದು ಪೇಪರ್ ಅಲ್ಲಿ ಕಟ್ ಮಾಡ್ಕೊಂತೀನಿ ಫ್ರೆಂಡ್ಸ್, ಯಾಕಂದ್ರೆ ಇದು ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಪೇಪರ್ ಅಲ್ಲಿ ಬೇಕಾದ್ರೂ ಮಾಡ್ಬೋದು, ನೀವು ಆಸ್ it is ಬಟ್ಟೆ ಮೇಲೆ ಬೇಕಾದ್ರೂ ಮಾಡ್ಬೋದು. ನಾವು ಏನು ಪೂರ್ಣ ಉದ್ದ ತಗೋತೀವಿ ಅದಕ್ಕಿಂತ 2 ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ ಈ ಕಟಿಂಗ್ ಅಲ್ಲಿ. ನೀವು ಪೇಪರ್ ಅಲ್ಲಾದ್ರೂ ಮಾಡಿ, ಹಾಗೆ ಕ್ಲಾತ್ ಅಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ. ನಾನೀಗ ಇಲ್ಲಿ 16 ಇಂಚ್ ತಗೊಂಡಿದ್ದೀನಿ. ನಿಮ್ದು ಏನ್ ಪೂರ್ಣ ಉದ್ದ ಇರುತ್ತೆ ಅದಕ್ಕಿಂತ 2 ಇಂಚ್ ಜಾಸ್ತಿ ತಗೊಳ್ಳಿ. ಹಾಗೇನೆ ಇಲ್ಲಿ ಭುಜ ನಾನು ಇಲ್ಲಿ ವಿ ನೆಕ್ ಮತ್ತೆ ಇದು ಸ್ವಲ್ಪ ಡೀಪ್ ತಗೊಳ್ಳೋದ್ರಿಂದ ನಾನಿಲ್ಲಿ ಭುಜನ 5 ಇಂಚು ತಗೊಂಡಿದ್ದೀನಿ. ಹಾಗೇನೆ ಹಾರ್ಮೋಲ್ ಡೌನಿಂಗ್ ಎಷ್ಟು ತಗೊಂಡಿದ್ದೀನಿ ಅಂದ್ರೆ 5.5 ತಗೊಂಡಿದ್ದೀನಿ. ನಾನು ಭುಜನ 5 ತಗೊಂಡಿದ್ದೀನಿ, ಹಾರ್ಮೋಲ್ ಡೌನಿಂಗ್ ನ 5.5 ತಗೊಂಡಿದ್ದೀನಿ. ಹೀಗೆ ತಗೊಂಡು ಇಲ್ಲಿ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ನಾನಿವಾಗ ಇಲ್ಲಿ 34 ಸೈಜ್ ಬ್ಲೌಸ್ ನ ಮಾಡ್ತಾ ಇರೋದು ಫ್ರೆಂಡ್ಸ್. ಅಲ್ಲದೆ ಡೀಪ್ ನ ಜಾಸ್ತಿ ತಗೊಳ್ಳೋದ್ರಿಂದ ನಾವು ಭುಜನ ಕಮ್ಮಿ ತಗೋಬೇಕಾಗತ್ತೆ. ಸೊ ಹಾಗಾಗಿ ಈಗ ನಾನು 5 ಇಂಚ್ ತಗೊಂಡಿದ್ದೀನಿ. ಈಗ ನಾನಿಲ್ಲಿ ಎದೆ ಸುತ್ತಳತೆ ಅಂದ್ರೆ 34ನೇ ಸೈಜ್ದು 4ನೇ ಭಾಗ ಅಂದ್ರೆ 8.5 ಬರತ್ತೆ ಎದೆ ಸುತ್ತಳತೆ. ಸೊ 8.5ನ ಮಾರ್ಕ್ ಮಾಡಿದ್ದೀನಿ. ಅಲ್ಲದೆ ಇದು ಪ್ರಿನ್ಸಸ್ ಕಟ್ ಮಾಡ್ತಾ ಇರೋದ್ರಿಂದ ನಾನು 2.5 ಇಂಚಿಗೆ ಮಾರ್ಕ್ ನ ಮಾಡಿದ್ದೀನಿ. 2 ಇಂಚ್ ತಗೊಂಡ್ರೆ ಸಾಕಾಗತ್ತೆ, ಆದ್ರೂನು 2.5 ಇಂಚ್ ತಗೊಂಡಿದ್ದೀನಿ ನಾವು ಪ್ರಿನ್ಸಸ್ ಕಟ್ ಮಾಡ್ತಾ ಇರೋದ್ರಿಂದ. ಈಗ 34 ಸೈಜ್ ಅಂತ ಅಂದಾಗ ನನ್ಗೆ 8.5 ಕರೆಕ್ಟ್ ಆಗಿ ಬರತ್ತಾ ಅಂತ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮ್ಗೆ 8.5ನ 4 ಭಾಗ ಮಾಡ್ಕೊಂಡ್ರೆ 4 ಪ್ಲಸ್ ಮಾಡ್ಕೊಂಡ್ರೆ 34 ಬರುತ್ತೆ. ಹಾಗೇನೆ ಈಗ ಸೊಂಟ ಕೂಡ ನನ್ಗೆ 29 ಬಂದಿದೆ. ಈಗ 29ರಲ್ಲಿ 4ನೇ ಭಾಗ ಅಂದ್ರೆ ಎಷ್ಟು ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ನೀವು ಟೇಪ್ ಅಲ್ಲೇನೆ ನೀವು ಈ ರೀತಿಯಾಗಿ ಭಾಗ ಮಾಡ್ಕೊಂಡಾಗ ನಿಮ್ಗೆ ಎಲ್ಲೂ ಕೂಡ ಒಂದು ಪಾಯಿಂಟ್ ಕೂಡ ವ್ಯತ್ಯಾಸ ಬರಲ್ಲ. ನೋಡಿದ್ರಲ್ಲ, 7 ಕಾಲ್ ಬಂದಿದೆ. ಸೊ 7 ಕಾಲ್ನ ಇಲ್ಲಿ ನೀವು ಮಾರ್ಕ್ ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ 7 ಕಾಲ್ ಮಾರ್ಕ್ ಮಾಡಿ ಆಯ್ತಲ್ವಾ? ಮಾರ್ಕ್ ಮಾಡಿ ಆದ್ಮೇಲೆ ಈಗ ನೀವು ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಡಾರ್ಟಿಗೆ ನೋಡಿ 2 ಇಂಚು, ನಾನು ಇಲ್ಲಿ ಪ್ರಿನ್ಸೆಸ್ ಕಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಡಾರ್ಟಿಗೆ 2 ಇಂಚು, ಮತ್ತೆ ಮೇಲೆ ನಾವು ಮಾರ್ಜಿನ್ ಲೈನಿಗೆ ಏನ್ ತಗೊಂಡ್ವಿ 2.5 ಇಂಚ್ ತಗೊಂಡ್ವಲ್ಲ, ಆ 2.5 ಇಂಚ್. ಯಾಕಂದ್ರೆ ಪ್ರಿನ್ಸೆಸ್ ಕಟ್ಟಿಗೆ ಅರ್ಧ ಇಂಚು ನಮ್ಗೆ ಸ್ಟಿಚಿಂಗ್ ಬೇಕಾಗುತ್ತೆ, 2 ಇಂಚು ಮಾರ್ಜಿನ್ ಲೈನ್. ಇಲ್ಲಿ ನಾವು ಜಾಯಿಂಟ್ ಮಾಡ್ತೀವಲ್ಲ ಪ್ರಿನ್ಸೆಸ್ ಕಟ್, ಸೊ ಇಲ್ಲಿ ನಾವು ಅರ್ಧ ಇಂಚು ಎಕ್ಸ್ಟ್ರಾ ಇಲ್ಲೇನೆ ತಗೊಂಡ್ಬೋದು. ಇಲ್ಲ ನಾನು ಮಾರ್ಕ್ ಮಾಡ್ಬೇಕಾದ್ರೆ ತಗೊಳಲ್ಲ, ಕಟ್ ಮಾಡ್ಬೇಕಾದ್ರೆ ತಗೊಂತೀನಿ ಅಂದ್ರೆ ಕಟ್ ಮಾಡ್ಬೇಕಾದ್ರೆ ಬೇಕಾದ್ರೂ ತಗೋಬಹುದು. ನಾನು ಒಟ್ಟಿಗೆನೆ 2.5 ಇಂಚ್ ಮಾರ್ಕ್ ಮಾಡಿದ್ದೀನಿ, ಯಾಕಂದ್ರೆ 2 ಇಂಚ್ ಮಾರ್ಜಿನ್ ಲೈನು, ಹಾಗೆ ಅರ್ಧ ಇಂಚು ನಿಮ್ಗೆ ಪ್ರಿನ್ಸೆಸ್ ಕಟ್ ಅಲ್ಲಿ ಬರುತ್ತಲ್ಲ, ಅಲ್ಲಿ ನಾವು ಜಾಯಿನ್ ಮಾಡ್ತೀವಲ್ಲ ಅದಕ್ಕೆ ಅಂತ ಒಟ್ಟಿಗೆನೆ ನಾನು 2.5ನ ಮಾರ್ಕ್ ನ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಇಂಚು ನಮ್ಗೆ ಏನು ಇಲ್ಲಿ ಡಾರ್ಟ್ ಬರುತ್ತಲ್ಲ, ಡಾರ್ಟಿಗೆ ಸೇರತ್ತೆ. ಇಲ್ಲಿ 2 ಇಂಚು ಡಾರ್ಟಿಗೆ ಅಂತ ಸೇರ್ಕೊಳ್ಳುತ್ತೆ, ಮತ್ತೆ ಮಾರ್ಜಿನ್ ಲೈನ್ ಆಗಿ ಬರುತ್ತೆ. ಸೊ ಇಷ್ಟಾದ್ಮೇಲೆ ಇಲ್ಲಿ ಹಾರ್ಮೋಲ್ ತಗೋಬೇಕಾದ್ರೂ ಅಷ್ಟೇ ಕ್ಲೀನ್ ಆಗಿ ನೋಡ್ಕೋಬೇಕಾಗತ್ತೆ. ಇಲ್ಲಿ ಹಾರ್ಮೋಲ್ ಹತ್ರ ರಿಂಕಲ್ ಬರುತ್ತೆ ಅಂತ ತುಂಬಾನೇ ಹೇಳ್ತಾ ಇರ್ತೀರಾ. ನೋಡಿ, ಈಗ ನಿಮ್ದು ಏನ್ ಹಾರ್ಮೋಲ್ ಇರುತ್ತೆ ಅದಕ್ಕೆ ಸೆಂಟರ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲದೆ ಇಲ್ಲಿ ಫ್ರಂಟ್ ನಾವು ಮಾರ್ಕ್ ಮಾಡ್ತಾ ಇರೋದ್ರಿಂದ 3/4 ಇಂಚನ್ ತಗೊಳ್ಳಿ. ನೀವು ಬ್ಯಾಕಿಗೆ 1 ಇಂಚ್ ತಗೊಂತೀರಾ ಅಲ್ವಾ, ಸೊ ಇಲ್ಲಿಗೆ ನೀವು 3/4 ಇಂಚ್ ತಗೋಬೇಕು. ನೀವು ಫ್ರಂಟ್ ಮಾಡ್ತಾ ಇದ್ದೀರಾ ಬ್ಯಾಕ್ ಮಾಡ್ತಾ ಇದ್ದೀರಾ ಅಂತ ನೋಡ್ಕೊಂಡು ನೀವು ಇಲ್ಲಿ ಹಾರ್ಮೋಲ್ ಹತ್ರ ಮಾರ್ಕ್ ನ ಮಾಡ್ಕೋಬೇಕು. ಯಾಕಂದ್ರೆ ಬ್ಯಾಕಿಗೆ 1 ಇಂಚ್ ತಗೋತೀವಲ್ಲ ಅಂತ ಫ್ರಂಟಿಗೂ 1 ಇಂಚ್ ತಗೋಬೇಡಿ, ಅವಾಗ್ಲೇ ನಿಮ್ಗೆ ಈ ತರ ಪ್ರಾಬ್ಲಮ್ಸ್ ಬರೋದು. ಸೊ ಹಾಗಾಗಿ ಅಲ್ಲದೆ ನೀವು ಇಲ್ಲಿ ಹಾರ್ಮೋಲ್ ಹತ್ರ ಮಾರ್ಕ್ ಮಾಡ್ಬೇಕಾದ್ರೂ ಅಷ್ಟೇ ಲೈಟ್ ಆಗಿ ಫಸ್ಟ್ ಒಂದು ಮಾರ್ಕ್ ನ ಮಾಡ್ಕೊಂಡು ಅದ್ರ ಮೇಲೆ ಓವರ್ ರೈಟ್ ಮಾಡಿ, ಅವಾಗ ನಿಮ್ಗೆ ಶೇಪ್ಸ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅವಾಗ ಶೇಪ್ಸ್ ಯಾವ ರೀತಿ ಬರುತ್ತೆ ಅಂತ. ಈಗ ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಪಟ್ಟಿಗೆ ಮಾರ್ಕ್ ಮಾಡ್ಕೋಬೇಕು. ಪಟ್ಟಿನ ಎಷ್ಟು ತಗೊಂತಾ ಇದ್ದೀನಿ ಅಂತ 3 ಇಂಚಿಗೆ ನಾನು ಪಟ್ಟಿಗೆ ಮಾರ್ಕ್ ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು 3 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನ್ 3 ಇಂಚಿಗೆ ಮಾರ್ಕ್ ಮಾಡ್ದೆ ಆಸ್ it is ಇಲ್ಲೂ ಕೂಡ 3 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೊಂಡು ಇಲ್ಲಿ ಒಂದು ಲೈನ್ ನ ಹಾಕೊಳ್ಳೋಣ. ಯಾಕಂದ್ರೆ ಇದು ಪಟ್ಟಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಮತ್ತೆ ಶೇಪ್ಸ್ ಅಷ್ಟೇ ಇಲ್ಲಿ ಸ್ವಲ್ಪ ಈ ಶೇಪ್ ಬರುತ್ತಲ್ಲ ಅದು ಅಷ್ಟೇ ನೀಟಾಗಿ ಕಾಣೋ ರೀತಿಯಲ್ಲಿ ಬರುತ್ತೆ. ಅಲ್ಲದೆ ಸ್ಟಿಚ್ ಆದಾಗ ಇಲ್ಲಿ 1 ಇಂಚ್ ಇದಾಗತ್ತೆ ಫ್ರೆಂಡ್ಸ್. ಅಲ್ಲದೆ ಈಗ ನಾನು ಡಾರ್ಟ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿಗೆ ನಾನು 3.5 ಇಂಚಿಗೆ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಇಲ್ಲಿಂದ 3.5ಗೆ ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿ ನಮ್ದು ಭುಜದ ಏನ್ ಸೆಂಟರ್ ಇರುತ್ತೆ ಅಲ್ಲಿಂದ ನನ್ಗೆ 9.5ಗೆ ತಗೋತಾ ಇದ್ದೀನಿ. ಇದು ಡಾರ್ಟ್, ಪ್ರಿನ್ಸೆಸ್ ಕಟ್ ಡಾರ್ಟ್ ಬರುತ್ತಲ್ಲ, ಅದನ್ನ ನಾವು ಭುಜದಿಂದ ಸೆಂಟರ್ ಅಲ್ಲಿ ತಗೊಂತೀವಲ್ಲ, ಅಲ್ಲಿಗೆ ನನಗೆ 9.5ಗೆ ತಗೋತಾ ಇದ್ದೀನಿ. ನಾನು ಇಲ್ಲಿ ಮೆಷರ್ಮೆಂಟ್ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ಬರಿತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮ್ಗೆ ಸ್ವಲ್ಪ ವ್ಯತ್ಯಾಸ ಆಯ್ತು ಅಂತಂದ್ರೆ ನೀಟಾಗಿ ಕಾಣೋ ತರ ನಾನು ಮಾರ್ಕ್ ನ ಮಾಡಿದ್ದೀನಿ, ಇಲ್ಲಿ ರೈಟ್ ಮಾಡಿದ್ದೀನಲ್ವಾ, ಸೊ ನೋಡ್ಕೊಳ್ಳಿ ಅವಾಗ ಎಲ್ಲೆಲ್ಲಿ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇದು ನಿಮ್ಗೆ ಕರೆಕ್ಟಾಗಿ 2 ಇಂಚ್ ಬರುತ್ತೆ, ಇಲ್ಲಿ 2.5 ಬರುತ್ತೆ ನಮ್ದು ಮಾರ್ಜಿನ್ ಲೈನ್ ತಗೊಂಡಿದೀವಲ್ಲ ಅದು. ಹಾಗೇನೆ ಇಲ್ಲಿ ಡಾರ್ಟಿಗೆ 9.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಈ ಕಡೆಯಿಂದ 3.5, ಇಲ್ಲಿ 9.5ಗೆ ಮಾರ್ಕ್ ಮಾಡಿರೋದನ್ನ ಒಂದು ಸ್ಟ್ರೈಟ್ ಲೈನ್ ಆಗಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಒಂದು ಸ್ಟ್ರೈಟ್ ಲೈನ್ ನ ಹಾಕೊಳ್ಳೋಣ. ಈಗ ಹಾಕೊಂಡಾಗ ಇಲ್ಲಿ ಶೇಪ್ ನ ಕೊಡ್ಬೇಕು.
ಈ ಶೇಪ್ನ ನೋಡಿ ಈ ರೀತಿಯಾಗಿ ನಿಮ್ಗೆ ಯಾವ ಕಡೆ ಕಂಫರ್ಟಬಲ್ ಅನ್ಸುತ್ತೆ ಆ ಕಡೆಯಿಂದ ಪೂರ್ತಿ ಎಳೆಯೋದಕ್ಕೆ ಹೋಗ್ಬೇಡಿ. ಫಸ್ಟ್ ಒಂದು ಡಾಟ್ ಅಲ್ಲಿ ಲೈನ್ ಹಾಕೊಳ್ಳಿ. ಅವಾಗ ನಿಮ್ಗೆ ಶೇಪ್ಸ್ ಚೆನ್ನಾಗಿ ಬಂತು ಅಂದ ಮೇಲೆ ನೀವು ಅದ್ರ ಮೇಲೆ ಓವರ್ ರೈಟ್ ಮಾಡಿದಾಗ ನಿಮ್ಗೆ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನಾವು ಡಾರ್ಟಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ಮಾರ್ಕ್ ಮಾಡೋಣ. ನಾನೀಗ ಇಲ್ಲಿ 1.50ಕ್ಕೆ ತಗೋತಾ ಇದ್ದೀನಿ ಫ್ರೆಂಡ್ಸ್ ಡಾರ್ಟ್ನ. ಅದು ಹಿಡಿದಾಗ ನಿಮ್ಗೆ ಕರೆಕ್ಟಾಗಿ 2 ಇಂಚು ರೆಡ್ಯೂಸ್ ಆಗುತ್ತೆ. ಸೊ ನೋಡಿ ಇಲ್ಲಿ 1.50ಕ್ಕೆ ತಗೊಂಡು ನೋಡಿ ಇಲ್ಲೂ ಅಷ್ಟೇ ನೋಡಿ ಈ ರೀತಿಯಾಗಿ ಡಾಟ್ ಅಲ್ಲಿ ಶೇಪ್ನ ಕೊಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನೀವು ಫಸ್ಟ್ ಡಾಟ್ ಅಲ್ಲಿ ಕೊಟ್ಟು ಆಮೇಲೆ ಈ ರೀತಿಯಾಗಿ ಶೇಪ್ ಕೊಟ್ಟಾಗ ನೋಡಿ ಯಾವ ರೀತಿ ಬರುತ್ತೆ ಅಂತ. ಪ್ರಿನ್ಸಸ್ ಕಟ್ ಶೇಪ್ ಈ ರೀತಿಯಾಗಿ ಬರುತ್ತೆ. ಇದನ್ನ ನೋಡ್ಕೋಬೇಕು ನೀವು, ನೋಡ್ಕೊಂಡಾಗ ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿ ಬಂದಿದೆ ಅಂತ. ನೆಕ್ಸ್ಟ್ ಇಲ್ಲಿ ಒಂದ್ ಅರ್ಧ ಇಂಚಿಗೆ, ಅರ್ಧ ಒಂದ್ ಕಾಲ್ ಇಂಚಷ್ಟಾದ್ರೂ ಸಾಕು. ನೋಡಿ ಈ ರೀತಿಯಾಗಿ ಇಲ್ಲಿ ನಿಮ್ಗೆ ಶೇಪ್ಸ್ ಚೆನ್ನಾಗಿ ಬರಲ್ಲ, ನಾವು ಸ್ಟ್ರೈಟೇ ತಗೊಂಡಾಗ ಶೇಪ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಇದು ಪಟ್ಟಿನೂ ಆಗತ್ತೆ, ಹಾಗೇನೆ ಪ್ರಿನ್ಸ್ ಕಟ್. ಹಾಗೆ ಪಟ್ಟಿ ಶೇಪಿಗೆ ಅಂತ ನೋಡಿ ಇಲ್ಲಿ 1 ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಪಟ್ಟಿ ಶೇಪ್ನ ಕೊಡ್ತೀನಿ ನೋಡಿ, ಡಾಟೆಡ್ ಅಲ್ಲಿ ಕೊಡ್ತಾ ಇದ್ದೀನಿ. ಫಸ್ಟ್ ಡಾಟೆಡ್ ಅಲ್ಲಿ ಕೊಟ್ಟು ನೆಕ್ಸ್ಟ್ ನೀವು ಇಲ್ಲಿ ಶೇಪ್ನ ಕೊಟ್ಟಾಗ ನಿಮ್ಗೆ ನೋಡಿ ಈ ರೀತಿ ಇದು ಪಟ್ಟಿ ಇಲ್ಲಿ ಸ್ವಲ್ಪ ಮೇಲಕ್ಕೆ ಬಂದಿರತ್ತೆ, ಮತ್ತೆ ಶೇಪ್ಸ್ ಚೆನ್ನಾಗಿ ಬರತ್ತೆ. ನಾವು ಯೂಶಲಿ ಇಷ್ಟು ಇಷ್ಟು ದೊಡ್ಡ ಪಟ್ಟಿ ತಗೊಳಲ್ಲ ಅಲ್ವಾ ಫ್ರಂಟ್ ಅಲ್ಲಿ, ಆದ್ರೂ ಈ ತರ ಬ್ಲೌಸಿಗೆ ಇದು ವಿ ನೆಕ್ ಬಂದು ಈ ರೀತಿಯಾಗಿ ಈಗ ಬಂದಿರೋ ನ್ಯೂ ಟ್ರೆಂಡ್ ಬ್ಲೌಸ್ ಆದ್ರಿಂದ ಈ ರೀತಿಯಾಗಿ ಬರುತ್ತೆ. ಒಟ್ಟು ನಮ್ಗೆ 4 ಇಂಚ್ ಅಷ್ಟು ಬರುತ್ತೆ. ನಾವು 3 ಇಂಚನ್ನ ತಗೊಂಡಿದ್ವಿ, ಹಾಗೆ 1 ಇಂಚು 4 ಇಂಚು ಇಲ್ಲಿಗೆನೆ ಬರುತ್ತೆ ಪಟ್ಟಿಗೆ ಅಂತ. ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಫ್ರೆಂಡ್ಸ್ ನೋಡಿ ತೋರಿಸ್ತಾ ಇದ್ದೀನಿ. ಹಾಗೆ 34 ಸೈಜು ಈ ರೀತಿಯಾಗಿ ನೀವು ಮೆನ್ಷನ್ ಮಾಡಿ ಇಟ್ಕೊಂಡ್ರು ಕೆಲವೊಂದ್ಸರಿ ಅರ್ಜೆಂಟು ಅಂದಾಗ ಆಸ್ ಎ ಪೇಪರ್ ಕಟಿಂಗ್ ನ ತಗೊಂಡು ನಾವು ನೀಟಾಗಿ ಮಾಡ್ಕೋಬಹುದು. ಈಗ ಇಲ್ಲಿ ನೆಕ್ ವಿಡ್ತ್ನ ಮಾರ್ಕ್ ಮಾಡೋಣ. ನೆಕ್ ವಿಡ್ತ್ ಬಂದು ನೋಡಿ 2 ಇಂಚು. ನೆಕ್ ನ ನಾವು ತುಂಬಾ ಶೋಲ್ಡರ್ ಡ್ರಾಪ್ ಈ ತರದ್ದೆಲ್ಲ ಹೇಳ್ಬೇಕಾದ್ರೆ ನೋಡಿ ಇಲ್ಲಿ ನೆಕ್ ವಿಡ್ತ್ ನೀವು ಜಾಸ್ತಿ ತಗೊಂಡಿರ್ತೀರಲ್ಲ, ಅದಕ್ಕೋಸ್ಕರನೇ ಹಾಗಾಗೋದು. ಈಗ ನೆಕ್ ಡೀಪ್ ನ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ ನೋಡಿ 8. ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿದಾಗ ಇಲ್ಲಿ ನಾನು ಫುಲ್ ವಿ ಶೇಪ್ ಅಂದ್ರೆ ಪೂರ್ತಿ ಶಾರ್ಪ್ ತರ ತಗೋತಾ ಇಲ್ಲ. ಇಲ್ಲಿ ನಾನು ಡಾಟೆಡ್ ಅಲ್ಲಿ ತೋರಿಸ್ತೀನಿ ನೋಡಿ, ಲೈಟ್ ಆಗಿ ವಿ ತರ ಬಂದು ಇಲ್ಲಿ ಈ ರೀತಿಯಾಗಿ ಸ್ಟ್ರೈಟ್ ಬಂದಿರತ್ತೆ. ಇದನ್ನ ನಾವು ಇಲ್ಲಿ ಪಟ್ಟಿ ತರ ಬೇಕಾದ್ರೂ ಕೊಟ್ಕೋಬಹುದು, ಇಲ್ಲ ಆಸ್ it is ಹೀಗೆ ಬಿಡ್ತೀನಿ ಅಂತ ಬೇಕಾದ್ರೂ ಬಿಟ್ಕೋಬಹುದು. ಈಗ ನಾನು ಡಾಟೆಡ್ ಅಲ್ಲಿ ಫಸ್ಟ್ ತೋರಿಸಿದೀನಿ. ಈಗ ಇಲ್ಲಿ ಫಿಲ್ ಮಾಡ್ತೀನಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಜಸ್ಟ್ ವಿ ತರ ಶೇಪ್ ಬರುತ್ತೆ. ಬಂದ ಮೇಲೆ ನೋಡಿ ಇಲ್ಲಿ ಈ ತರ ಬರುತ್ತೆ. ಇಲ್ಲಿ ಬೇಕು ಅಂದ್ರೆ ನಮ್ಗೆ ಹೆವಿ ಡೀಪ್ ಬೇಡ ಅಂದ್ರೆ ಒಂದ್ ಪಟ್ಟಿ ತರ ಬೇಕಾದ್ರೂ ಕೊಟ್ಕೋಬಹುದು. ಈ ರೀತಿಯಾಗಿ ನಾನು ಒಂದು ರೆಡಿ ಮಾಡಿದ್ದೀನಿ. ಮತ್ತೆ ಈಗ ಇಲ್ಲಿ ಶೋಲ್ಡರ್ ಇಲ್ಲಿ ಕಾಲು ಇಂಚು ಈ ರೀತಿಯಾಗಿ ಕೊಟ್ಟು ನ ಶೇಪ್ ನ ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟು ಈಸಿಯಾಗಿ ನಾವು ಮಾಡ್ಕೋಬಹುದು. ಹಾಗೇನೆ ಇಲ್ಲಿ ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಇದನ್ನ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತ ಆಯ್ತು ಅಂದ್ರೆ ಎಲ್ಲೆಲ್ಲಿ ನಾವು ಜಾಸ್ತಿ ಕೊಡ್ಬೇಕು, ಎಲ್ಲಿ ಕಮ್ಮಿ ಕೊಡ್ಬೇಕು, ಹಾಗೆ ಡಾರ್ಟ್ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ನೀವು ಮಾರ್ಕ್ ಮಾಡಿ ಆದ್ಮೇಲೆ ನೀಟಾಗಿ ನೋಡಿ, ಇದು ನಿಮ್ಗೆ ಏನ್ ಬೆಲ್ಟ್ ಪಟ್ಟಿ ಬಂದಿರುತ್ತೆ ಇದು. ಹಾಗೇನೆ ಇಲ್ಲಿ ನೋಡ್ಬೋದು, ಇಷ್ಟನ್ ಮಾತ್ರ ನಾನು ಕಟ್ ಮಾಡಿ ಇಟ್ಕೊಂತೀನಿ. ಈ ಪ್ರಿನ್ಸ್ ಕಟ್ ಎಲ್ಲ ನಾವು ಕ್ಲಾತ್ ಇಡ್ತೀವಲ್ಲ, ಅವಾಗ ಕಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಸಿಂಗಲ್ ಲೇಯರ್ ಅಲ್ಲಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ನಾವು ಪೇಪರ್ ಪ್ಯಾಟರ್ನ್ ಕಟ್ ಮಾಡ್ಕೊಂಡ್ವಲ್ಲ, ಈಗ ನಾನು ಇಲ್ಲಿ ಪ್ರಿನ್ಸಸ್ ಕಟ್ ಶೇಪ್ಸ್ ಎಲ್ಲ ಮಾಡಿಲ್ಲ. ಹಾಗೇನೆ ಫಸ್ಟ್ ಹಿಡ್ದು ಬಟ್ಟೆಲಿ ಕಟ್ ಮಾಡ್ಕೊಬಿಟ್ರೆ ನಮ್ಗೆ ಈಸಿ ಆಗತ್ತೆ ಅನ್ನೋದಕ್ಕೋಸ್ಕರ ನೋಡಿ ಈಗ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಗುಂಪಿನಿಂದ ಇದನ್ನ ಲಾಕ್ ನ ಮಾಡ್ಬಿಟ್ರೆ ನಮ್ಗೆ ನೀಟಾಗಿ ಕಟಿಂಗ್ ಅನ್ನೋದಾಗತ್ತೆ. ಮತ್ತೆ ಪೇಪರ್ ಎಲ್ಲಾರು ಜರುಗ್ದಾಗ ಕೆಲವೊಂದ್ಸರಿ ಜಾಸ್ತಿ ಕಮ್ಮಿ ಈ ತರ ವೇರಿಯೇಷನ್ಸ್ ಆಗ್ತಾ ಇರತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಈಗ ನೋಡಿ ಈ ರೀತಿಯಾಗಿ ಗುಂಪಿನ್ ಇರುತ್ತಲ್ಲ, ಈ ಗುಂಪಿನಿಂದ ಒಂದ್ ನಾಲ್ಕೈದು ಸೈಡ್ ಈ ರೀತಿಯಾಗಿ ಎಲ್ಲೆಲ್ಲಿ ಜರುಗುತ್ತೆ ಅಂತ ಕಡೆ ಹೀಗೆ ನೀಟಾಗಿ ನೀವು ಲಾಕ್ ನ ಮಾಡ್ಕೊಬಿಡಿ. ಲಾಕ್ ಮಾಡ್ಕೊಂಡಾಗ ಏನಾಗುತ್ತೆ, ಬಟ್ಟೆ ಅಂತ ಜರ್ಗಲ್ಲ. ಸೊ ನೀಟಾಗಿ ಪೇಪರ್ ಏನ್ ಪ್ಯಾಟರ್ನ್ ನಾವು ಕಟ್ ಮಾಡಿದೀವಿ ಆಸ್ it is cut ಮಾಡ್ಕೋಬಹುದು. ಹಾಗೆ ಇಲ್ಲಿ ಪ್ರಿನ್ಸಸ್ ಕಟ್ ಎಲ್ಲ ಇರೋದ್ರಿಂದ ನೀಟಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಈ ಟಿಪ್ಸ್ ನ ಫಾಲೋ ಮಾಡಿ, ನಿಮ್ಗೆ ತುಂಬಾನೇ ಚೆನ್ನಾಗಿ ಬರುತ್ತೆ ಮತ್ತೆ ಪರ್ಫೆಕ್ಟ್ ಆಗಿ ಬರುತ್ತೆ. ಕೆಲವೊಂದನ್ನ ನಾವು ಬಟ್ಟೆ ಮೇಲೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಯ್ತು ಅಂತ ಅಂದಾಗ ಈ ರೀತಿಯಾಗಿ ಪೇಪರ್ ಅಲ್ಲಿ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡ್ರೆ ತುಂಬಾನೇ ಈಸಿಯಾಗಿ ನಾವು ಕಟಿಂಗ್ ಅನ್ನೋದು ಮಾಡ್ಬೋದು. ಹಾಗೆ ಶೇಪ್ಸ್ ಎಲ್ಲಾನು ಅಷ್ಟೇ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಗುಂಪಿನ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಲ್ವಾ, ಈಗ ನಾವು ಕಟಿಂಗ್ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ನಿಮ್ಗೆ ಎಲ್ಲೂ ಕೂಡ ಜರ್ಕಲ್ಲ, ನಿಮ್ದು ಏನ್ ಪೇಪರ್ ಪ್ಯಾಟರ್ನ್ ಮಾಡ್ಕೊಂಡಿದ್ದೀರಾ ಆಸ್ it is ಬರುತ್ತೆ. ಹಾಗೆ ಇಲ್ಲಿ ಪ್ರಿನ್ಸ್ ಕಟ್ ಶೇಪ್ಸ್ ಎಲ್ಲಾನು ಅಷ್ಟೇ ನೋಡಿ ಈಸಿಯಾಗಿ ನೀವು ಕಟ್ ಮಾಡ್ಬೋದು, ಎಲ್ಲೂ ವೇರಿಯೇಷನ್ ಆಗಲ್ಲ. ನಿಮ್ದು ಏನ್ ಪೇಪರ್ ಪ್ಯಾಟರ್ನ್ ಬಂದಿರುತ್ತೆ ಅಷ್ಟೇ ಬರುತ್ತೆ. ನೀಟಾಗಿ ಮ್ಯಾಚ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಈಗ ನೋಡಿ ಸಿಂಗಲ್ ಲೇಯರ್ ಹಾಕಿದೀನಿ. ಈಗ ನಾವಿಲ್ಲಿ ಬ್ಯಾಕ್ ನ ಮಾಡ್ಕೊಳ್ಳೋಣ. ನನ್ಗೆ 14 ಇಂಚ್ ರೆಡಿ ಬೇಕು ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ಅಂದ್ರೆ 15 ಇಂಚಿಗೆ ನಾನೀಗ ಇಲ್ಲಿ ಪೂರ್ಣ ಉದ್ದನ ಇಟ್ಕೋತಾ ಇದ್ದೀನಿ. ನೋಡಿ ನಮ್ದು ಎಲ್ಲಾನು ಸೇಮ್ ಬರುತ್ತೆ. ನೀವು ಅದೇ ಪೇಪರ್ ಪ್ಯಾಟರ್ನ್ ಇಟ್ಟು ಮಾರ್ಕ್ ನ ಮಾಡ್ಬೋದಾಗಿತ್ತು, ಜಸ್ಟ್ ಲೆಂತ್ ವೇರಿಯೇಷನ್ ಮಾಡ್ಕೋಬಹುದು, ಹಾಗೆ ಆರ್ಮೋಲ್ ಚೇಂಜ್ ಮಾಡ್ಬೋದು. ಬಟ್ ನಿಮಗೆ ಗೊತ್ತಾಗ್ಲಿ ಅಂತ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ನಾವು ಹಾರ್ಮೋಲ್ನ 5.5 ತಗೋತಾ ಇದೀವಿ, ಭುಜ 5ನ ತಗೊಂಡಿದ್ದೀನಿ, ಹಾಗೆ ಹಾರ್ಮೋಲ್ 5.5 ತಗೋತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಎದೆ ಸುತ್ತಳತೆ ಬಂದು 8.5, 8.5 ಅಂದ್ರೆ 34 ಸೈಜ್ ಬ್ಲೌಸ್, 4ನೇ ಭಾಗ ಅಂದ್ರೆ 8.5 ಬರುತ್ತೆ. ಸೊ 2.5 ಇಂಚ್ ನಾನು, ಸಾರಿ 2 ಇಂಚ್ನ ನಾನು ಮಾರ್ಜಿನ್ ಲೈನ್ ಆಗಿ ತಗೋತಾ ಇದ್ದೀನಿ ಬ್ಯಾಕು. ಹಾಗೇನೆ ಸೊಂಟಕ್ಕೆ ಬಂದು 7 ಕಾಲ್ನ ಇಟ್ಟು 1 ಇಂಚು ಡಾರ್ಟಿಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಹಾಗೆ 2 ಇಂಚು ನಮ್ಗೆ ಏನು ಡಾರ್ಟಿ ಮಾರ್ಜಿನ್ ಲೈನ್ ಆಗಿ ತಗೋಬೇಕಲ್ಲ, ಅದನ್ನ ನಾನು ಮಾರ್ಕ್ ನ ಮಾಡಿದ್ದೀನಿ. ಈಗ ನಾವಿಲ್ಲಿ ನೀಟಾಗಿ ಒಂದು ರೂಲ್ ನ ಹಾಕೋಬೇಕು. ನಾವೇನ್ ಮಾರ್ಕ್ ಮಾಡ್ಕೊಂಡಿದೀವಿ ಆಸ್ it is ಎಲ್ಲಾ ಕಡೆಗೂ ನೀಟಾಗಿ ನೀವು ಲೈನ್ನ ಹಾಕೊಂತ ಬನ್ನಿ. ಹಾಗೆ ವಿಡಿಯೋ ನೋಡ್ಬೇಕಾದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ತುಂಬಾ ಜನಕ್ಕೆ ರೆಕಮೆಂಡ್ ಆಗುತ್ತೆ, ತುಂಬಾ ಜನಕ್ಕೆ ಯೂಸ್ಫುಲ್ ಆಗುತ್ತೆ. ಈಗ ನ್ಯೂ ಟ್ರೆಂಡ್ ಬ್ಲೌಸಸ್ನೆಲ್ಲ ನಾನು ತೋರಿಸ್ತಾ ಇರೋದ್ರಿಂದ ಆರಾಮಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ನೀಟಾಗಿ ನ್ಯೂ ಟ್ರೆಂಡ್ ಬ್ಲೌಸಸ್ನೆಲ್ಲ ನೀವು ಕಟಿಂಗ್ ಮತ್ತೆ ಸ್ಟಿಚಿಂಗ್ನ ತುಂಬಾನೇ ಈಸಿ ಮೆಥಡ್ನಲ್ಲಿ ನೀವು ಮಾಡ್ಕೋಬಹುದು. ಸೊ ಹಾಗಾಗಿ ನೀವು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಲೈನ್ನ ಹಾಕೊಂಡೆ. ಈಗ ನೋಡಿ ಹಾರ್ಮೋಲ್ನ ಮಾರ್ಕ್ ಮಾಡ್ಬೇಕು. ನೀವು ಯಾವುದೇ ರೀತಿ ಹಾರ್ಮೋಲ್ನ ಮಾರ್ಕ್ ಮಾಡ್ಬೇಕಾದ್ರೆ ನೋಡಿ ಈ ತರ ಮಿಡ್ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕಿಗೆ ನೋಡಿ 1 ಇಂಚಿನ ಇಡ್ತಾ ಇದ್ದೀನಿ. ನಾವು ಫ್ರಂಟಿಗೆ 3/4 ಇಂಚ್ ಇಟ್ಟಿದ್ವಿ, ಬ್ಯಾಕಿಗೆ 1 ಇಂಚ್ ಇಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಅದನ್ನ ನೋಡ್ಕೊಂಡು ಇಲ್ಲಿ ಹಾರ್ಮೋಲ್ ಶೇಪ್ನ ಕೊಡಿ. ಶೇಪ್ ಕೊಡ್ಬೇಕಾದ್ರೆ ಆದಷ್ಟು ಡಾಟೆಡ್ ಲೈನ್ಸ್ ಅಲ್ಲಿ ಕೊಟ್ಟು ಆಮೇಲೆ ಶೇಪ್ನ ನೀವು ಈ ರೀತಿಯಾಗಿ ಫಿಲ್ ಮಾಡಿದಾಗ ನಿಮ್ಗೆ ಶೇಪ್ಸ್ ಚೆನ್ನಾಗಿ ಬರುತ್ತೆ. ಮತ್ತೆ ತುಂಬಾನೇ ಎಳೆದ್ಬೇಡಿ ಮಾರ್ಕಿಂಗ್ ಚಾಕ್ನಲ್ಲಿ, ಅವಾಗ ನೋಡಕ್ ಕೂಡ ಅಸಹ್ಯ ಆಗತ್ತೆ. ಮತ್ತೆ 2-3 ಲೈನ್ಸ್ ಎಲ್ಲ ಹಾಕಿರ್ತೀರಾ, ಅವಾಗ ನಿಮ್ಗೆ ಯಾವ್ದು ಕಟ್ ಮಾಡ್ಬೇಕು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ. ಹಾಗೆ ನೆಕ್ ವಿಡ್ತ್ ಬಂದು ನಾನು 2 ಇಂಚನ್ನೇ ತಗೋತಾ ಇದ್ದೀನಿ. ಇಲ್ಲಿ 3.5 ಬರ್ಬೇಕು ಅಂತ ತಗೊಂಡಿರೋದು, ನಾನು 4 ಇಂಚ್ ತಗೊಂಡಿದ್ದೀನಿ, ಅರ್ಧ ಇಂಚು ಸ್ಟಿಚಿಂಗ್ ಅಲ್ಲಿ ವೇರಿಯೇಷನ್ ಆಗುತ್ತೆ ಅಂತ ನೋಡಿ ಈ ರೀತಿಯಾಗಿ ಶೇಪ್ನ ಕೊಡ್ತಾ ಇದ್ದೀವಿ. ತುಂಬಾ ಹೆವಿ ಬ್ರಾಡು ತಗೊಂತಾ ಇಲ್ಲ, ಜಸ್ಟ್ ವಿ ಫ್ರಂಟು ಬ್ಯಾಕು ಎರಡೂ ಸೈಡು ನೋಡಿ ಈ ರೀತಿಯಾಗಿ ವಿ ಶೇಪ್ ಟೈಪ್ ಅಲ್ಲೇ ತಗೊಂತಾ ಇದ್ದೀನಿ. ಹಾಗೆ ಈಗ ನಾವು ಭುಜಕ್ಕೆ ಒಂದು 1/4 ಇಂಚಷ್ಟು ಮಾರ್ಕ್ನ ಮಾಡಿ ಅಲ್ಲಿ ಒಂದು ಭುಜದ ಶೇಪ್ನ ಕೊಟ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಇದು ಬ್ಯಾಕ್ ಅನ್ನೋದು ಕ್ಲೀನ್ ಆಗಿ ರೆಡಿ ಆಗತ್ತೆ. ನೋಡಿ ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಬೇಕಾದ್ರೆ ನೋಡ್ಕೊಳ್ಳಿ, ಎಲ್ಲಾದ್ರೂ ಒಂದ್ ಪಾಯಿಂಟ್ ಜಾಸ್ತಿ ಎಲ್ಲ ಆಯ್ತು ಅಂತ ಅಂದ್ರೂ ಕೂಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ನೆಕ್ ವಿಡ್ತಲ್ಲಿ ನೀವು ಕರೆಕ್ಟ್ ಆಗಿ ನೋಡ್ಕೋಬೇಕು. ಹಾಗೆ ನೀವು ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ ಅದನ್ನ ನೋಡ್ಕೊಳ್ಳಿ. ಮತ್ತೆ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ, ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ ಅಲ್ಲಿ ಕರೆಕ್ಟ್ ಆಗಿ ಸ್ಟಿಚ್ ಹಾಕಿ. ಈ ತರ ಸ್ಟಿಚ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ, ವೇರಿಯೇಷನ್ ಅನ್ನೋದಾಗಲ್ಲ. ಕೆಲವೊಂದ್ಸರಿ ಮಾರ್ಕ್ ಮಾಡ್ಬೇಕಾದ್ರೇನೆ 1 ಪಾಯಿಂಟ್ 2 ಪಾಯಿಂಟ್ 1/4 ಇಂಚು ಜಾಸ್ತಿ ತಗೊಂಡಿರ್ತೀರಲ್ಲ, ಅವಾಗ್ಲೇನೆ ನಿಮ್ಗೆ ನೆಕ್ ವಿಡ್ತಲ್ಲಿ ವೇರಿಯೇಷನ್ಸ್ ಅನ್ನೋದಾಗೋದು, ಮತ್ತೆ ಶೇಪ್ಸ್ ಔಟ್ ಆಗೋದು, ಈ ರಿಂಕಲ್ಸ್ ಗಳೆಲ್ಲ ಬರೋದಕ್ಕೆ ಅದೇ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀವ್ ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ ಅಲ್ಲಿಗೆ ಕರೆಕ್ಟ್ ಆಗಿ ಕಟ್ ಮಾಡಿ. ಮಾರ್ಕ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ನೀವು ಎರಡೆರಡು ಮೂರ್ ಮೂರು ಮಾರ್ಕ್ ನ ಮಾಡಕ್ ಹೋಗ್ಬೇಡಿ, ಅವಾಗ ನಿಮ್ಗೆ ಕನ್ಫ್ಯೂಸ್ ಆಗತ್ತೆ ಯಾವ್ದ್ ಕಟ್ ಮಾಡ್ಬೇಕು ಯಾವ್ದ್ ಕಟ್ ಮಾಡ್ಬಾರ್ದು ಅಂತ. ನೋಡಿ ಫ್ರೆಂಡ್ಸ್, ಈಗ ಇಷ್ಟ್ ಕಟ್ ಆದ್ಮೇಲೆ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ಪಟ್ಟಿಗೂ ಅಷ್ಟೇ ನೋಡಿ, ಈಗ ಗುಂಪಿನ ಹಾಕಿ ನೀಟಾಗಿ ಲಾಕ್ ನ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ನಾವು ಕಟಿಂಗ್ ನ ಮಾಡ್ಕೊಂಡ್ರೆ ಲೈನಿಂಗ್ ನ ಆಗತ್ತೆ. ಲೈನಿಂಗ್ ನ ನಾನು 2 ಪೀಸ್ ನ ಕಟ್ ಮಾಡ್ಕೊಂತಾ ಇದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂದ್ರೆ ನಾನು ಫಿನಿಶಿಂಗ್ ಬೇರೆ ತರ ಮಾಡ್ತಾ ಇದ್ದೀನಿ. ಇದು ಸಿಂಗಲ್ ಪೀಸ್ ಅಲ್ಲೂ ನಾವು ಮಾಡ್ಬೋದಾಗತ್ತೆ, ನಾನು ಡಬಲ್ ಪೀಸ್ ಅಲ್ಲೇ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಬ್ಯಾಕ್ ಕಟ್ ಮಾಡಾಗಿದೆ. ಹಾಗೆ ಪ್ರಿನ್ಸಸ್ ಕಟ್ ಅಲ್ಲಿ ನೋಡಿ ವಿತ್ ಪಟ್ಟಿ ಯಾವ ರೀತಿ ಬರುತ್ತೆ ಅಂತ ಈ ರೀತಿಯಾಗಿ ಬರುತ್ತೆ. ಹಾಗೇನೆ ಇದು ಬ್ಯಾಕು. ಇನ್ನು ಸ್ಲೀವ್ಸ್ ನಾನು ಸ್ಲೀವ್ಸ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಮಾಡ್ತಾ ಇದ್ದೀನಿ ಇದಕ್ಕೆ ಸ್ಲೀವ್ಸ್ ಅನ್ನೋದನ್ನ. ಹಾಗೇನೆ ಅವರು ಕ್ಲಾತ್ ಈಗ ಜಸ್ಟ್ ಕಾಲ್ ಮಾಡಿದ್ರು, ಸೊ ಇದು ಬೇಡ ಕ್ಲಾತು ಅನ್ನೋ ತರ ನಾನು ಏನಾದ್ರು ಕಟ್ ಮಾಡಿತ್ತು ಅಂದ್ರೆ ಪ್ರಾಬ್ಲಮ್ ಆಗೋದು. ಅಂದ್ರೆ ಅವ್ರು ಒಟ್ಟಿಗೆ ಒಂದ್ ಐದು ಆರೋ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಂಗೆ ಅದು ಬೇಡ ಇದು ಬೇಡ ಹೇಳ್ತಿರ್ತಾರೆ. ಸೊ ಡಿಸೈನ್ಸ್ ಯಾವ್ದು ಫೈನಲೈಸ್ ಮಾಡಿರ್ತಾರೆ ಅದು ಮಾಡ್ಬಿಡೋಣ ಅಂತ ತಗೊಂಡಿದ್ದೆ, ಹಬ್ಬಕ್ಕೆ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಈಗ ಚೇಂಜ್ ಮಾಡಿದ್ರು. ಸೊ ಹಾಗಾಗಿ ನೋಡಿ ಇದನ್ನೇ ಕಟ್ ಮಾಡಿದೆ ನಾನು, ಕಾಲ್ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಇದು ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಟಿಶ್ಯೂ ಕ್ಲಾತ್ ಬಂದಿದೆಯಲ್ಲ ಆ ತರದ್ರಲ್ಲಿ ಟಿಶ್ಯೂ ಕ್ಲಾತ್ ಅಲ್ಲೂ ವಿ ನೆಕ್ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.